ಹರೇ ಕೃಷ್ಣ. ಈ ವಿಡಿಯೋದಲ್ಲಿ ವಿಷ್ಣು ತಿಲಕ ಧಾರಣೆ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ತಿಲಕ ಅಂದರೆ ಏನು, ತಿಲಕವನ್ನು ಯಾವುದರಿಂದ ತಯಾರಿಸುತ್ತಾರೆ, ತಿಲಕವನ್ನು ದೇಹದ ಯಾವ ಭಾಗಗಳಿಗೆ ಯಾವ ಭಗವಂತನ ನಾಮಗಳನ್ನು ಉಚ್ಚರಿಸುತ್ತಾ ತಿಲಕವನ್ನು ಧರಿಸಬೇಕು ಮತ್ತು ತಿಲಕದ ಮಹತ್ವವೇನು, ಇದರ ಪ್ರಯೋಜನವೇನು ಎಂದೆಲ್ಲ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಲವು ವಸ್ತುಗಳನ್ನು ಉಪಯೋಗಿಸಿ ದೇಹದ ಮೇಲೆ ಧರಿಸಿಕೊಳ್ಳುವುದು ಅಥವಾ ಗುರುತು ಮಾಡಿಕೊಳ್ಳುವುದಕ್ಕೆ ತಿಲಕ ಎಂದು ಕರೆಯುತ್ತಾರೆ. ವಿವಿಧ ಸಂಪ್ರದಾಯದವರು ವಿವಿಧ ಬಗೆಯಲ್ಲಿ ವಿಷ್ಣುವಿನ ಈ ತಿಲಕವನ್ನು ಧರಿಸುತ್ತಾರೆ. ಹಣೆಯ ಮೇಲೂ ದೇಹದ ಇತರ ಭಾಗಗಳಲ್ಲೂ ಭಗವಾನ್ ವಿಷ್ಣುವಿಗೆ ಶರಣಾಗತನಾದುದರ ಕುರುಹಾಗಿ ಧರಿಸುವ ಎರಡು ಲಂಬಾಕಾರದ ಚಿಹ್ನೆಗಳಿಗೆ ಊರ್ಧ್ವಪುಂಡ್ರ ಎಂದು ಹೆಸರು. ಪದ್ಮಪುರಾಣ ಮತ್ತು ಯಜುರ್ವೇದಗಳಲ್ಲಿ ಊರ್ಧ್ವಪುಂಡ್ರವು ವಿಷ್ಣುವಿನ ಚರಣಕಮಲವನ್ನು ಸಂಕೇತಿಸುತ್ತದೆ ಎಂದು ಹೇಳಲಾಗಿದೆ. ನಾವು ದೇಹದ ಮೇಲೆ ಊರ್ಧ್ವಪುಂಡ್ರವನ್ನು ಧರಿಸುವ ಹನ್ನೆರಡು ಸ್ಥಳಗಳು ಮನಸೋ ಇಚ್ಛೆ ಆರಿಸಿದ ಸ್ಥಳಗಳಲ್ಲ, ಅವು ಅತಿ ಸೂಕ್ಷ್ಮ ಸಂವೇದನೆ ಇರುವ ಬಿಂದುಗಳು. ವೈಷ್ಣವರು ವಿಷ್ಣುವಿನೊಂದಿಗಿನ ಅವರ ಸಂಬಂಧದ ಸೂಚನೆಯಾಗಿ ಈ ತಿಲಕವನ್ನು ಧರಿಸುತ್ತಾರೆ. ವಿಷ್ಣುನಾಮವನ್ನು ಉಚ್ಚರಿಸುತ್ತಾ ಆ ಸ್ಥಳಗಳಲ್ಲಿ ವಿಷ್ಣುವನ್ನು ಮಾನಸಿಕವಾಗಿ ನೆಲೆಗೊಳಿಸಿಕೊಂಡಾಗ ಉತ್ಪನ್ನವಾಗುವ ಆಧ್ಯಾತ್ಮಿಕ ಶಕ್ತಿಯನ್ನು ಸುಲಭವಾಗಿ ಹೀರಿಕೊಳ್ಳುವ ಸ್ಥಳಗಳು. ಮನಸೋ ಇಚ್ಛೆ ಆರಿಸಿದ ಸ್ಥಳಗಳಲ್ಲ, ಅವು ಅತಿ ಸೂಕ್ಷ್ಮ ಸಂವೇದನೆ ಇರುವ ಬಿಂದುಗಳು. ವಿಷ್ಣುನಾಮವನ್ನು ಉಚ್ಚರಿಸುತ್ತಾ ಆ ಸ್ಥಳಗಳಲ್ಲಿ ವಿಷ್ಣುವನ್ನು ಮಾನಸಿಕವಾಗಿ ನೆಲೆಗೊಳಿಸಿಕೊಂಡಾಗ ಉತ್ಪನ್ನವಾಗುವ ಆಧ್ಯಾತ್ಮಿಕ ಶಕ್ತಿಯನ್ನು ಸುಲಭವಾಗಿ ಹೀರಿಕೊಳ್ಳುವ ಸ್ಥಳಗಳು. ಭಕ್ತನು ಭಗವಂತನ ಚಿಹ್ನೆಗಳನ್ನು ಧರಿಸಿ ಅವನ ದಿವ್ಯನಾಮವನ್ನು ಉಚ್ಚರಿಸಿದಾಗ ಅವನು ಪ್ರಸನ್ನನಾಗಿ ಭಕ್ತನಲ್ಲಿ ನೆಲೆಗೊಳ್ಳುತ್ತಾನೆ. ಈ ವಿಧಾನದಿಂದ ಭೌತಿಕ ದೇಹವು ಭಗವಂತನ ಪವಿತ್ರೀಕೃತ ದೇವಾಲಯವಾಗುತ್ತದೆ. ಕನ್ನಡಿಯಲ್ಲಿ ಅಥವಾ ನೀರಿನಲ್ಲಿ ನೋಡಿಕೊಳ್ಳುತ್ತಾ ತಿಲಕವನ್ನು ಬಹು ಶ್ರದ್ಧೆಯಿಂದ ಧರಿಸುವ ಭಕ್ತನು ಭಗವಂತನ ದಿವ್ಯಧಾಮಕ್ಕೆ ಹೋಗುತ್ತಾನೆ ಎಂದು ಬ್ರಹ್ಮಾಂಡ ಪುರಾಣದಲ್ಲಿ ಹೇಳಲಾಗಿದೆ. ತಿಲಕವನ್ನು ದೇಹದ ಹನ್ನೆರಡು ಭಾಗಗಳಲ್ಲಿ ಧರಿಸಲಾಗುತ್ತದೆ. ಆ ಭಾಗಗಳು ಯಾವುವೆಂದರೆ ಹಣೆ, ಹೊಕ್ಕಳು, ಹೃದಯ, ಗಂಟಲು, ಉದರದ ಎರಡು ಪಕ್ಕಗಳು, ತೋಳುಗಳು, ಭುಜಗಳು, ಕುತ್ತಿಗೆಯ ಹಿಂಭಾಗ ಮತ್ತು ಕೆಳಸೊಂಟ. ಈ ಸ್ಥಳಗಳಲ್ಲಿ ತಿಲಕವನ್ನು ಧರಿಸಿ ವಿಷ್ಣುನಾಮಗಳನ್ನು ಪಠಿಸುವುದರಿಂದ ದೇಹವು ಪರಿಶುದ್ಧವಾಗಿ ಭಗವತ್ ಸೇವೆಗೆ ಸಮರ್ಪಿತವಾಗುತ್ತದೆ.
ತಿಲಕಧಾರಣೆ ಮಾಡುವಾಗ ಸ್ಮರಿಸಬೇಕಾದ ಭಗವಂತನ ನಾಮಗಳು ಯಾವುವೆಂದರೆ, ಹಣೆಗೆ ಧರಿಸುವಾಗ ಓಂ ಕೇಶವಾಯ ನಮಃ ಎಂದು ಸ್ಮರಿಸುತ್ತಾ ಹಣೆಗೆ ತಿಲಕವನ್ನು ಧರಿಸಬೇಕು. ಓಂ ನಾರಾಯಣಾಯ ನಮಃ ಎಂದು ಸ್ಮರಿಸುತ್ತಾ ಉದರಕ್ಕೆ ತಿಲಕವನ್ನು ಧರಿಸಬೇಕು. ಓಂ ಮಾಧವಾಯ ನಮಃ ಎಂದು ಸ್ಮರಿಸುತ್ತಾ ಎದೆಯ ಭಾಗಕ್ಕೆ ತಿಲಕವನ್ನು ಧರಿಸಬೇಕು. ಓಂ ಗೋವಿಂದಾಯ ನಮಃ ಎಂದು ಸ್ಮರಿಸುತ್ತಾ ಗಂಟಲಿಗೆ ತಿಲಕವನ್ನು ಧರಿಸಬೇಕು. ಓಂ ವಿಷ್ಣುವೇ ನಮಃ ಎಂದು ಸ್ಮರಿಸುತ್ತಾ ಬಲಪಕ್ಕೆಗೆ ತಿಲಕವನ್ನು ಧರಿಸಬೇಕು. ಓಂ ಮಧುಸೂದನಾಯ ನಮಃ ಎಂದು ಸ್ಮರಿಸುತ್ತಾ ಬಲತೋಳಿಗೆ ತಿಲಕವನ್ನು ಧರಿಸಬೇಕು. ಓಂ ತ್ರಿವಿಕ್ರಮಾಯ ನಮಃ ಎಂದು ಸ್ಮರಿಸುತ್ತಾ ಬಲಭುಜಕ್ಕೆ ತಿಲಕವನ್ನು ಧರಿಸಬೇಕು. ಓಂ ವಾಮನಾಯ ನಮಃ ಎಂದು ಸ್ಮರಿಸುತ್ತಾ ಎಡಪಕ್ಕೆಗೆ, ಓಂ ಶ್ರೀಧರಾಯ ನಮಃ ಎಂದು ಸ್ಮರಿಸುತ್ತಾ ಎಡತೋಳಿಗೆ, ಓಂ ಋಷಿಕೇಶಾಯ ನಮಃ ಎಂದು ಸ್ಮರಿಸುತ್ತಾ ಎಡಭುಜಕ್ಕೆ, ಓಂ ಪದ್ಮನಾಭಾಯ ನಮಃ ಎಂದು ಸ್ಮರಿಸುತ್ತಾ ಮೇಲುಬೆನ್ನಿಗೆ, ಓಂ ದಾಮೋದರಾಯ ನಮಃ ಎಂದು ಸ್ಮರಿಸುತ್ತಾ ಕೆಳಬೆನ್ನಿಗೆ ತಿಲಕವನ್ನು ಧರಿಸಬೇಕು. ಕೈಯಲ್ಲಿ ಉಳಿಯುವ ತಿಲಕವನ್ನು ಓಂ ವಾಸುದೇವಾಯ ನಮಃ ಎಂದು ಹೇಳಿಕೊಳ್ಳುತ್ತಾ ಪುರುಷರಾದರೆ ಶಿಖೆಯ ಪ್ರದೇಶದಲ್ಲಿ ಬಳಿದುಕೊಳ್ಳಬೇಕು. ದೇಹವನ್ನು ತಿಲಕದಿಂದ ಅಲಂಕರಿಸಿಕೊಳ್ಳುವಾಗ ವ್ಯಕ್ತಿಯು ವಿಷ್ಣುವಿನ ವಿವಿಧ ನಾಮಗಳನ್ನು ಉಚ್ಚರಿಸಿ ದೇಹಕ್ಕೆ ರಕ್ಷಣೆಯನ್ನು ಒದಗಿಸಿಕೊಳ್ಳುತ್ತಾನೆ. ಹಣೆಯ ಮೇಲೆ ಧರಿಸುವ ಹಾಗೆಯೇ ತಿಲಕವನ್ನು ದೇಹದ ಇತರ ಭಾಗಗಳ ಮೇಲೆಯೂ ಧರಿಸಲಾಗುತ್ತದೆ. ಎಡ ಅಂಗೈಯಲ್ಲಿ ತಿಲಕವನ್ನು ಬೆರೆಸಿಕೊಂಡು ಅಥವಾ ಮೊದಲೇ ಬೆರೆಸಿ ಒಂದು ಸಣ್ಣ ಬಟ್ಟಲಲ್ಲಿ ಇಟ್ಟುಕೊಂಡು ಬಲಗೈ ಉಂಗುರದ ಬೆರಳಿನಿಂದ ಭಗವಂತನ ನಾಮಗಳನ್ನು ಹೇಳಿಕೊಳ್ಳುತ್ತಾ ಹನ್ನೆರಡು ಸ್ಥಳಗಳಿಗೆ ಹಾಕಿಕೊಳ್ಳಬೇಕು. ದೇಹದ ಬಲಭಾಗಕ್ಕೆ ಧರಿಸುವಾಗ ಬಲ ಉಂಗುರದ ಬೆರಳಿನಿಂದ ಎಡಗೈ ಉಂಗುರದ ಬೆರಳಿಗೆ ತಿಲಕವನ್ನು ವರ್ಗಾಯಿಸಿಕೊಂಡು ಧರಿಸಬೇಕು. ಗೌಡೀಯ ವೈಷ್ಣವದ ತಿಲಕ ಎಂದರೆ ಭಗವಂತನ ಕಮಲದಂತಹ ಪಾದಗಳ ಚಿಹ್ನೆಯಾಗಿದೆ ಮತ್ತು ಕೆಳಗಿನ ಎಲೆಯಂತಿರುವ ಚಿಹ್ನೆಯು ಭಗವಂತನ ಪಾದಗಳಿಗೆ ಅರ್ಪಿಸುವ ತುಳಸಿ ರಾಣಿಯನ್ನು ಪ್ರತಿನಿಧಿಸುತ್ತದೆ. ತಿಲಕಕ್ಕೆ ಬಳಸುವ ಗೋಪಿಚಂದನವನ್ನು ದ್ವಾರಕದಲ್ಲಿರುವ ಒಂದು ಕೆರೆಯಲ್ಲಿರುವ ಮಣ್ಣಿನಿಂದ ಮಾಡುತ್ತಾರೆ. ಕೃಷ್ಣನ ಪಾದದ ಧೂಳನ್ನು ಭಕ್ತರು ತಿಲಕವಾಗಿ ಧರಿಸಿದರೆ ಕೃಷ್ಣನು ತನ್ನ ಭಕ್ತರ ಪಾದಧೂಳನ್ನು ತಿಲಕವಾಗಿ ಧರಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಎರಡು ಹುಬ್ಬುಗಳ ಮಧ್ಯೆ ಆಜ್ಞಾಚಕ್ರವಿರುವ ಸ್ಥಳದಲ್ಲಿ ಗೋಪಿಚಂದನವನ್ನಿಟ್ಟು ಊರ್ಧ್ವವಾಗಿ ಒತ್ತಿ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಧರಿಸುವುದರಿಂದ ನಮ್ಮ ಕೆಟ್ಟ ಹಣೆಬರಹವೆಲ್ಲ ಅಳಿಸಿ ಹೋಗುತ್ತದೆ. ವಿಷ್ಣು ತಿಲಕವನ್ನು ಪ್ರತಿದಿನವೂ ಧರಿಸುವುದರಿಂದ ಜನ್ಮ ಜನ್ಮಾಂತರದ ಲಕ್ಷಾಂತರ ಪಾಪಗಳು ನಾಶವಾಗುತ್ತದೆ. ಮತ್ತು ಕೃಷ್ಣ ಭಕ್ತಿ ದೊರೆಯುತ್ತದೆ ಮತ್ತು ನಮ್ಮ ದೇಹ ಶುದ್ಧವಾಗುತ್ತದೆ, ಆಧ್ಯಾತ್ಮದಲ್ಲಿ ಮುಂದುವರಿಯಲು ಸಹಾಯಕವಾಗುತ್ತದೆ. ಇಂತಹ ಪವಿತ್ರವಾದ ತಿಲಕಧಾರಣೆಯನ್ನು ಉಂಗುರದ ಬೆರಳಿನಿಂದ ಧರಿಸಬೇಕು. ತಿಲಕಧಾರಣೆ ಮಾಡುವಾಗ ಭಗವಂತನ ನಾಮೋಚ್ಚಾರ ಮಾಡಿ ಧರಿಸುವುದರಿಂದ ದುಷ್ಟಶಕ್ತಿಯಿಂದ ನಮಗೆ ರಕ್ಷಣೆ ಸಿಗುತ್ತದೆ. ವಿಷ್ಣು ತಿಲಕ ಧಾರಣೆ ವೈಷ್ಣವರಿಗಾಗಿ ಒಂದು ಪ್ರಮುಖ ಧಾರ್ಮಿಕ ಸಂಕೇತವಾಗಿದೆ. ಇದು ಭಕ್ತನನ್ನು ಶ್ರೀಹರಿಯೊಂದಿಗೆ ಆತ್ಮಸಂಬಂಧದಲ್ಲಿ ಕಟ್ಟಿ ಇಡುವ ಪವಿತ್ರ ಗುರುತಾಗಿದೆ. ಈ ತಿಲಕ ಧರಿಸುವ ಮೂಲಕ ದೇವರ ಅನುಗ್ರಹ, ಆತ್ಮಶುದ್ಧಿ, ಶಕ್ತಿಯ ಸಾಂದ್ರತೆಯನ್ನು ಪಡೆಯಲಾಗುತ್ತದೆ. ಗೌಡೀಯ ವೈಷ್ಣವ ಸಂಪ್ರದಾಯದ ತಿಲಕವನ್ನು ಪುರುಷ ಸ್ತ್ರೀ ಎನ್ನದೇ ಎಲ್ಲರೂ ಧರಿಸಲೇಬೇಕಾದಂತಹ ತಿಲಕವಾಗಿದೆ. ಮತ್ತು ಸ್ತ್ರೀಯರು ತಮ್ಮ ಮಾಸಿಕ ದಿನಗಳಲ್ಲೂ ಸಹ ಈ ತಿಲಕವನ್ನು ಧರಿಸಬಹುದಾಗಿದೆ. ವೇದಗಳು, ಶ್ಲೋಕಗಳು, ಸ್ತೋತ್ರಗಳನ್ನು ಪಠಿಸಲು ಮತ್ತು ಮಂತ್ರೋಚ್ಚಾರ ಮಾಡಲು ಕಟ್ಟುನಿಟ್ಟಾದ ನಿಯಮಗಳಿರುತ್ತದೆ. ಆದರೆ ಭಗವಂತನ ನಾಮಸ್ಮರಣೆಗೆ, ಹರೇ ಕೃಷ್ಣ ಮಹಾಮಂತ್ರ ಜಪಕ್ಕೆ ಮತ್ತು ತಿಲಕಧಾರಣೆಗೆ ಯಾವುದೇ ಕಟ್ಟುನಿಟ್ಟಾದ ನಿಯಮಗಳಿರುವುದಿಲ್ಲ. ಈ ತಿಲಕವನ್ನು ವಿಷ್ಣು ಭಕ್ತರಾದವರು ಕಡ್ಡಾಯವಾಗಿ ಧರಿಸಲೇಬೇಕಾದಂತಹ ತಿಲಕವಾಗಿದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.